ಸಾಗರ ತಾಲೂಕಿನ ಇಕ್ಕೇರಿ ಸೀಮೆ ಮಂಕಳಲೆ ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಮತ್ತು ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ಐವತ್ತೆರಡು ವರ್ಷಗಳ ನಂತರ ರಥೋತ್ಸವ ನಡೆದಿದೆ. ಸಭಾ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಪ್ರಸನ್ನಾಥ ಸ್ವಾಮೀಜಿ ಹಾಗೂ ಬೆಕ್ಕಿನಕಲ್ ಮಠದ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ ಪಾಲ್ಗೊಂಡಿದ್ದರು. ಸರಿಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರೋ ಸಮುದಾಯ ಭವನಕ್ಕೆ ಗುದ್ಲಿ ಪೂಜೆ ನೆರವೇರಿಸಲಾಯಿತು.
ಈ ಪ್ರಪಂಚದಲ್ಲಿ ಸನಾತನ ಧರ್ಮದಲ್ಲಿ ನಾವು ಆಚರಣೆ ಮಾಡಿಕೊಂಡು ಬಂದಿರುವುದನ್ನೇ ನಾವು ಹಿನ್ ಸನಾತನ ಧರ್ಮದವರು. ಹಾಗಾಗಿ ಸನಾತನ ಧರ್ಮದ ಆಚರಣೆ ಯಾವುದು ಅಂತ ಹೇಳಿದ್ರೆ ಪ್ರಕೃತಿಯ ಆರಾಧನೆ. ನಾವೆಲ್ಲರೂ ಪ್ರಕೃತಿಯನ್ನು ಆರಾಧನೆ ಮಾಡ್ತೇವೆ. ಅಂತ ಪ್ರಕೃತಿಯ ಸ್ವರೂಪದಲ್ಲಿ ನಾವು ಶಿವನಿಗೊಂದು ಸ್ಥಾನಮಾನವನ್ನು ಕೊಟ್ಟು ವೇದೋಕ್ತವಾಗಿ, ಶಾಸ್ತ್ರೋಕ್ತವಾಗಿ, ಆಗಮೋಕ್ತವಾಗಿ ಅವುಗಳನ್ನು ನಾವು ದೇವಸ್ಥಾನಗಳನ್ನು ಕಟ್ಟಿ ನಮ್ಮ ಭಕ್ತಿ ಶ್ರದ್ಧೆಗಾಗಿ ದೇವಸ್ಥಾನಗಳಿಗೆ ನಾವು ಬರ್ತೇವೆ. ವಿಶೇಷವಾಗಿ ಭಕ್ತಿ. ಅದರಲ್ಲಿ ಶಂಕರ ಭಗವತ್ಪಾದಾಚಾರ್ಯ ಒಂದು ಮಾತನ್ನು ಹೇಳ್ತಾರೆ, ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಯಸಿ ಎಂಬ ಮಾತನ್ನು ಹೇಳ್ತಾರೆ. ಮೋಕ್ಷ ಏನಾದರೂ ನಿನಗೆ ಬೇಕು ಅಂತಂದ್ರೆ ಭಕ್ತಿಯೇ ಅತ್ಯಂತ ಶ್ರೇಷ್ಠ ಸ್ಥಾನದಲ್ಲಿ ನಿಲ್ಲುತ್ತದೆ ಅಂತ ಹೇಳುವಂಥ ಮಾತನ್ನು ಶಂಕರ ಭಗವತ್ಪಾದಾಚಾರ್ಯರು ಹೇಳ್ತಾರೆ. ಹಾಗಾಗಿ ಭಕ್ತಿ ಅತ್ಯಂತ ಶ್ರೇಷ್ಠ. ನಾವು ಯಾವುದೇ ಕತೆ ಪುರಾಣಗಳನ್ನು ಓದಿದ್ರೂ ಸಹ ನಮಗೆ ಅಲ್ಲಿ ಎದ್ದು ಕಾಣೋದು ಭಕ್ತಿ. ಭಕ್ತಿಯಿಂದ ಈ ಪ್ರಪಂಚವನ್ನು ಗೆದ್ದಿರುವಂಥ ಅದೆಷ್ಟೋ ನಿದರ್ಶನಗಳನ್ನು ನಾವು ಕಾಣೋದಕ್ಕೆ ಸಾಧ್ಯತೆ ಇದೆ. ಅಂತ ಭಕ್ತಿ ಶ್ರದ್ಧೆಯನ್ನು ಬೆಳೆಸಿಕೊಳ್ಳುವಂಥ ಕೆಲಸ ನಾವುಗಳು ಮಾಡಬೇಕು. ಅದು ಮಾಡಬೇಕಂತಂದ್ರೆ ದೇವಸ್ಥಾನಗಳ ಅವಶ್ಯಕತೆ ಇದೆ. ದೇವಸ್ಥಾನಗಳಿರುವಂಥ ಶಕ್ತಿ ಬೇರೆ ಬೇರೆ ಸ್ವರೂಪದಲ್ಲಿ ಆ ದೇವಸ್ಥಾನದ ಒಳಗೆ ಶಕ್ತಿ ಇರುತ್ತೆ. ಆ ಶಕ್ತಿಯ ಮುಖಾಂತರ ಭಕ್ತಿ ಹೆಚ್ಚಾಗುತ್ತೆ. ಆ ಭಕ್ತಿಯನ್ನು ಉಳಿಸಿಕೊಂಡು ಹೋಗುವಂಥ ಕೆಲಸ, ಭಕ್ತಿಯನ್ನು ಬೆಳೆಸಿಕೊಂಡು ಹೋಗುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಈ ಸುದೀರ್ಘ ಐವತ್ತು ಎರಡು ವರ್ಷಗಳ ಕಾಲ ರಥೋತ್ಸವ ನಿಂತಿತ್ತು ಅಂತ ಹೇಳುವಂಥ ಮಾತನ್ನು ಇದನ್ನು ನಾನಿಲ್ಲಿ ಓದ್ತಾ ಇದ್ದೆ. ಈ ಭಾಗದಲ್ಲಿ, ಕರಾವಳಿಯ ಮತ್ತು ಮಲೆನಾಡಿನ ಈ ಭಾಗದಲ್ಲಿ ಶ್ರೀಧರ ಸ್ವಾಮಿಗಳು ಆಧ್ಯಾತ್ಮಿಕ ಚಿಂತಕರಾಗಿದ್ದರು. ಕಡೆಯ ರಥೋತ್ಸವ ಅವರಿದ್ದಾಗ ಎಲ್ಲರನ್ನು ಸೇರಿಸಿ ರಥೋತ್ಸವ ಮಾಡಿದರು ಅಂತ ಹೇಳುವಂಥ ಒಂದಿಷ್ಟು ಇತಿಹಾಸವನ್ನು ನಾನಿಲ್ಲಿ ಓದ್ತಾ ಹೋದೆ. ಆಗ ನನಗೊಂದು ಅನಿಸಿದ್ದು, ಶ್ರೀಧರ ಸ್ವಾಮಿಗಳು ಹೋಗಿ ಐವತ್ತೆರಡು ವರ್ಷಗಳಾಗಿರ್ಬೇಕು ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ, ಹೌದಾ? ಐವತ್ತೆರಡು ವರ್ಷಗಳಾಗಿರ್ಬೇಕು ಅಂತ ಅನಿಸುತ್ತೆ.